Hi, hello, namaste. Karavali kitchen and vlog YouTube channel ಮಾತೆರೆಗ್ಲ ಸ್ವಾಗತ. ಗಂಟೆ ಆತಂಡು 4:30 9. ಗಹನಿತ್ತು ಸ್ಕೂಲ್ ಹುಡ್ದು ಬತ್ತಿನ ಹತ್ರ ಅಂಜದ ಸುರುಕ್ಕದ ಬ್ಯಾಗ್ ಚೆಕ್ ಮಲ್ತೊಂದಿಲ್ಲ. ಅದೇ ಪಂಡ ಗುಟ್ಟು ಪಾಡ್ದೆ ಗಹನ್. ಗುಡ್ ಪಾಡ್ದಾರೆ ಇಂಗ್ಲೀಷಿಗೆ. ಗಹನ ಟಿಫಿನ್ ಬೇಕು ಗಹನ. ಸೊ ಇತ್ತೆ ನೆ ಪಂದು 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 ನೋಟ್ಸ್ ಅಂತೆ ಕಂಪ್ಲೀಟ್ ಮಲ್ತೊಂದು ಬರೋದಿಲ್ಲ. ಇಮೋಷ್ ಇಮ್ ಎಂಕುಲು ಎಂಚಿನ ಗೊತ್ತಂಡೆ, ಇಮೋಷ್ನಲಿ ಬ್ಲ್ಯಾಕ್ ಮೇಲ್ ಮಲ್ತೊಂದುಲ್ಲ ಮಂದ. ನೋಡ, ನಿಂಗೆ ಗುಡ್ಡು ಗುಡ್ಡು ಹಾಕಿದ್ದಾರೆ ನೋಡು. ನಲ್ಲ ನಲ್ಲ ಎಡ್ಡೆ ಮಲ್ತು ಬರೆಯೋಡುಂದು. ಟಿಫಿನ್ ದೆಕ್ಕಿಯಲ್ಲ ಕುಲು. ಹಾಗಾಗಿ ತೆಮ್ಮ ತೆಮ್ಮ ಕುಲು. ಇದು ಕಲ್ಪಾಯರಾ? ಏ ಕಿತಾಬ್ ಹೇ ಕಲ್ಪಾಯ ದಾಲ ಕಲ್ಪದಿದ್ದೀರಾ? ಇಂಗ್ಲೀಷ್ ನೋಟ್ಸ್ ಕೊಡ್ತೀರಾ? ಇಂಗ್ಲೀಷ್ ನೋಟ್ಸ್ ಕೊಡ್ತಿದ್ದೀರಾ? ಹಿಂದೆ ಎಕ್ಸಾಮ್ ಕೊಡ್ತೀರಾ? ಫೋನಿಕ್ ಸೌಂಡ್ಸ್ ಕೊಡ್ತಿದ್ದೀರಾ? ಚೂರಿ ಕರಲ್ಲ. ರೀಡರ್ಡ್ ಮ್ಯಾಥ್ಸ್ ರೀಡರ್ಡ್ ಒಂದು ಮಲ್ತಾರಾ? ತೂಕ ಬೊಕ್ಕ ಮ್ಯಾಥ್ಸ್ ನೋಟ್ಸ್ ಕೊಡ್ತೀರಾ?
ಗೊತ್ತಿಜ್ಜಿ, ಕೊಡ್ತಿದ್ದೀರ. ಆಹಾ, ಕೊಡ್ತಿದ್ದೀರಿ, ಐದು ಕೊಡ್ತಿದ್ದೀರ.
ಕೊಡ್ತಿದ್ದೀರಾ? Very good. EVS reader ದಾದ ಮಲ್ದಿರ?
ನಾಲೆಜ್.
ನಾಲೆಜಾ? ಒಂದು ಬರ ದಾದ ಮಲ್ದಿರಾ? ಸಿ ಡಬ್ಲ್ಯೂ ಪನ್ನ ಕರೆಕ್ಟ್. ಸಿ ಡಬ್ಲ್ಯೂ ಅಯ್ಯಯ್ಯೋ, ಒಂದಾದಮೆ ನಿನ್ನ ನೀನು ತಪ್ಪೆಂಚ?
ನಾನು ಕರೆಕ್ಟ್ ಬರುತ್ತೆ ಮಾರ್ರೆ, ನಾನು ತಪ್ಪು ಮಾಡಿದ್ದೀನಿ.
ಈ ತಪ್ಪು ಮಾಡೈತಿ ಗೊತ್ತುಂಡಿ. ಮಗು ತಿನ್ನಲು ಹಣ್ಣನ್ನು ಕೊಡಿಸುವೆ ಗೊತ್ತಿತ್ತು ಅದೊಂದು. ಮಕ್ಕಳು ಕನ್ನಡ ನೋಟ್ಸ್ ಕೊಡ್ತೆ ಬಂಡೇರಿ ಇರ್ಪನ್ನ ಕೊಡಿಸುವ ಎಂದಿತ್ತು ಗಹ ದಾದಬ್ಬ ಮಿಂಚಿನ ನೆಟೆನೆ ಬರೆಯುಡತ ಏನ ಶೋಕತನ ಹ್ಯಾಂಡ್ ರೈಟಿಂಗ್ ನಲ್ಲ ಪೊರ್ಲು ಮಲ್ದು ಬರೆಯುಡವೇ. ಕನ್ನಡ ಕಾಪಿ ಡೇಟ್ ಬರಿತಿಜದ. ಕನ್ನಡ ರೀಡರ್ ದಾದ ಕೊಡ್ತೀರ? ಆನ್ಲೈನ್ ಬರೀತಾರಾ? ಒಂದು ಪೂರ ವೀರ ಬರೇನಾ? Very good.
ಇಲ್ಲಡೆ ಬರೆಯೋಡಿ, ನಾನು ಚಾಲೆಟ್ ಬರೆಯೋಡಿ.
ಹಾಂ, ಗುಡ್ ಗುಡ್. ಅವೇ ಒಂದು ಕಲ್ಪದಿರಾ? ಜಿ ಕೇಡ್ ಇರು ಒಂದು ಕಂತಿಜರಾ? ಜಿ ಕೆ ಕಲ್ಪಾಯರಾ? ಬೊಕ್ಕೊಂದು
ಅವು ಮರಾಣಿ.
ಮುರಂದನಾ? ಓಕೆ, ಇಲ್ಲ ತೂಕ. ಹಿಂದಿ ಕಾಪಿಡ್
ತೂಲೆ ಬೋಡ.
ಪಾಡತ್ತೆ ಬೆಟ್ಟು ಮುಸುಂಟು ನೆಡ್ಡೆ ಆತಿಜ್ ಬರೀತೀನ ಮುಂಚಿನ.
ಆ ಚೋಕ್ ಬರುತ್ತೆ.
ಹಿಂದಿ ನೋಟ್ಸು.
ಅಪ್ಪ ಯಾನ್ ಪಂತಿನತ್ತ ಒಂಜೊಂಜಿ ಗ್ಯಾಪ್ ಬಿಟ್ಟು ಬರೆ ಉಂಡು ಇಂಚಿನಂದು. ಹಾಂ, ಶೋಕ್ ಮಂದ್ ಬರೆಡಪ್ಪ ಇಂಚಿನಂದು.
ಇಲ್ಲಿ ಒಕ್ಕ.
ಏನ?
ಕಲ್ಪೊಡಿಗೆ ಕನ್ನಡ.
ಕನ್ನಡ ಕಲ್ಪೊಡಿಗೆ ನಾ ಕಲ್ಪನವೇ.
ಬೋ ಬೇರೆ ಬೇರೆ.
ವ್ಯಂಜನದ ಸ್ವರ ಕೋ ಬಾರ ಖಡಿ ಮಾತ್ರ ಇಂಚಿನ ಮರೆಯ.
ಅಮ್ಮ ಬೇಡ ನಿಂಗೆ.
ಓಕೆ, ಇದು ಏನಾದ್ರೆ ಗೊತ್ತೇ? ಕಾಪಿ ಬರಲಿ.
ಬಾಕಿ ಇಂಚ.
ಅವನು ನಿತ್ತ ಅಚ್ಚ ಹಿಂದಿ ಕಾಪಿ ಬರೀಲಿ ಫಸ್ಟ್. ಹಾ, ಬೊಕ್ಕ ಕನ್ನಡ ಕಾಪಿ ಬರೀಲಿ, ಬೊಕ್ಕ ಇಂಗ್ಲೀಷ್ ಕಾಪಿ ಬರೀಲಿ.
ಅತ್ತಮ್ಮ.
ಹಾ.
ಕನ್ನಡ ಬಂದೇರ.
ಹಾಂ.
ಕನ್ನಡ.
ಹಾಂ.
ಫೈವ್ ಟೈಮ್ಸ್ ಬರಲಿ.
ಫೈವ್ ಟೈಮ್ಸ್, ಹಾಂ, ಫೈವ್ ಟೈಮ್ಸ್ ಬರೀಲಿ ಅವೇ.
ಕೂಡ ಒಂದಾಗು.
ಹ್ಞೂ, ಗುಜ್ಜಾತನ ದಾದಾತನ.
ಪುರಿ ತಿಂತೆ.
ಓಕೆ, ಗಹನ್ ಬರಪೆ ನಮ್ಮ ರಪ್ಪ ರಪ್ಪ ಚಾದೀಕ ಚಾಕಿ.
ಹಾಯ್.
ಚಾಕಿನ ಗೆಸ್ಟ್ ಬರ್ಪೆ ಬಂದೇರು. ಅವು ಏರ್ಲೆ ಜಿ ಹೇಮಕ್ಕ ಬರ್ಪೆ ಬಂದೇರು ಅಂಚಾದ. ಬುಚ್ಚು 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 ಹಂಗಿದ್ದೆ ಈ ಕೈಗಾಲ್ ಮಾಡ್ತಿದ್ಯಾನಾ? ಗಹನ ಬುಕ್ ಪೂರ ಚೆಕ್ ಮಲ್ತಾಂಡ. ಅಂಚಾದ ಚಾದಿಯ ಯಾನ್ ಹೇಮಕ್ಕಿತ್ತೆ ಬರ್ಪೆ ಪಂಡೇರು. ಪಂಡ ಚಾಯ್ ಬೊಕ್ಕ ಫೋನ್ ಮಲ್ಪ ಪಂಡೇರು. ದಾಯ ಪಂಡ ಅಂಗಡಿ ಬುಡ್ದು ಬರ್ರೆ ಅರೆ ಕಷ್ಟ ಆಪುಂಡು. ಸೊ ಅಂಚಾದ ಉಂದು ತುಲೆ ಸ್ನ್ಯಾಕ್ಸ್. ಒಂದು ಮುರಣಿ ಪಂಡೇರು ಹೇಮಕ್ಕ, ಒಂದು ಯಾನ್ ಇಲ್ಲರ್ತ್ ಬತ್ತಮ್ಮ ಇದ್ನಿ ಓಲ ತಿಕ್ಕೀಜಿ ಒಂದು ಆಕಲ ಬರೀ ಅಂಗಡ್ಡೆ ಇತ್ತನ ಸ್ನ್ಯಾಕ್ಸ್. ಮಸ್ತ್ ಶೋಕುಂಡು. ಅವು ಮಸಾಲ ವಡ, ಮಸಾಲ ವಡ ಅಂದ್ ಮಸ್ತ್ ಶೋಕುಂಡು.
ಹೆಂಗೆ ಇಷ್ಟ.
ಗಹನಗ್ ಮಸ್ತ್ ಸುಮಾರು ಇಷ್ಟ ಅಂಡ್. ಮುರಣಿ ತಿಂತಿಜೆ, ಇನಿತ್ತೆ ಯಾನ ಟಿಫಿನ್ ಗೈನೆ ಪಾಡ್ನಿ ಸ್ನ್ಯಾಕ್ಸ್ಗ್ ಅಂಚದ.
ಹಂಗಾರೆ ನಾಯಿ.
ಅಂಚದ್ ಬಾಬಾ ಅಂದು ಬಚ್ಚ ಬಟಾಟ ಮಡೆ. ಹಾಂ, ಹೇಮಕ್ಕ ಬರ್ಪೆ ಬಣ್ಣಿಕ್ ಆರ್ ಪಂಡೇರು ಚಾಕಿ ಅನ್ ಬರ್ಪೆ ಹಸ್ಬೆಂಡ್ ತಿಂಡಿ ಪತ್ತೊಂಬರ್ರೆ ಪನ್ನ ಕಾಸಿ ಅನ್ ಕೊರ್ಪೆ ಪಂಡೇರು. ಬಟ್ ಏನ ಹಸ್ಬೆಂಡ್ ಕಾಸಿಗೆ ತುಂಜೇರು. ಬೊಕ ಎಂಕುಲ್ ಅಂಚೆನೆ ತಿನ್ನೆಕ್ ಪೂರ ಕಾಸಿಗೆ ತುಂಜ. ಇದಕ್ಕೋಸ್ಕರ ಅರೆಗೋಸ್ಕರ ಅಂದೆ ಎರಡು ಪ್ಲೇಟ್ ಗೋಲಿ ಬಜೆ ಬೊಕ್ಕ ಒಂಜಿ ಪ್ಲೇಟ್ ಬಟಾಟ ಬಡೆ ಕನ್ಪಾಂಡ್ ಆರ್ ಬರ್ಪೇರಂದು. ಓಕೆ, ಅಂಚದ್ದುಲೆ. ಬೊಕ್ಕ ಎನ್ನ ಹಸ್ಬೆಂಡ್ ಸಂತೆ ಪೋಯಿರು, ಖಾಲಿ ನೀರುಳ್ಳಿ ಪತ್ತೊಂಬತ್ತೇರು. ಈತ ನೀರುಳ್ಳಿ ಕಂದೇರು. ಒಂದು ಈತ ನೀರುಳ್ಳಿ ಹಾಳಾಪುಜ ಬಲ್ಲೆಗೆ ಮರಿಯಲಾಗೆ. ಖಾಲಿ ಯಾನ್ ಎಂಕ್ಲೆಗ್ ಒಂಜಿ ಖಾಲಿ ಒಂಜಿ ವಾರಗ್ ಒಂಜಿ ಅರ್ಧ ಕೆಜಿ ಯೂಸ್ ಆಪುಂಡದ ಅದನ ಅರ್ಧ ಕೆಜಿಲ ಇಜ್ಜೋಡು you. ಹಾಂ, ಓಕೆ, ಆವು ಅರ್ಧ ಕೆಜಿ ಯೂಸ್ ಆವು. ಇದು ಈತ್ ನೀರುಳ್ಳಿ ಇದು 1 ಕೆಜಿ ಉಂಡದ ಅದನ ನೇನು ಇತ್ತೆ ಏನು ಅಲ್ಪನೊಂದು ಗೊತ್ತುಜಿ. ಅಂಚೆನೆ ಎಂಕ್ಲೆಗ್ ನೀವು ಮರಿಯಲದ ಸ್ಪೆಷಲ್ ಕಜಿಪು ನುಂಗೆಲ್ ಪತ್ತೊಂಬೈದೇರು. ಸೊ ಗೋಡೆ ಗುಜ್ಜೆತನತೆ ಪೆಲ್ತರಿ ಪೂರ ಬರಿಡ್ತೀತ, ಅಂಚಾದ್ ಪೆಲ್ತರಿ ಪೂರ ದೆತ್ತೀತ. ಅಂಚಾದ್ ಇನಿ ನುಂಗೆಲ್ಲ ಪೆಲ್ತರಿಲ ಕಜಿಪು. ಸೊ ಯಾನೇ ಎಂಕೆ ದಾದನ ಬಾಯ್ಡಿ ಮರಿಯಲಗ ನೀರು ಬರೊಂದುಂಡು ನುಂಗೆಲ್ಲ ಪೆಲ್ತರಿಲ ಕಜಿಪು ತಿನಿಯರೆ. ಅಂಚಾದ್ ಎನ್ನ ಹಸ್ಬೆಂಡ್ ಹಟ್ಟಟ್ ಅರೆಗ್ ಒಂದು ಆತ ನುಂಗೆಲ್ಲ ಆತ ಇಷ್ಟ ಆಪುಜಿ. ಬಟ್ ಎಂಕ್ ಸುಮಾರು ಇಷ್ಟ ನುಂಗೆಲ್ಲ ಪೆಲ್ತರಿಲ ಕಾಂಬಿನೇಷನ್. ನುಂಗೆಲ್ಲ ಲತಂದ ಬಿತ್ತಲ ನುಂಗೆಲ್ಲ ಕುಳುಲ ಸುಮಾರು ಇಷ್ಟ. ಅಂಚ ನುಂಗೆಲ್ ಪತ್ತೊಂಬರ್ಪದೆ. ಅಂಚ ಇತ್ತೆ ಮಲ್ಪೊಡು ನುಂಗೆಲ್ಲ ಉಂದುಲ ಪೆಲ್ತರಿಲ. ಇತ್ತನೆ ಬಾಯಿ ನೀರು ಬರೋದುಂಡು ಎಂಕ್. ಓಕೆ, ನಾನು ಹೇಮಕ್ಕಾಗ ಫೋನ್ ಮಲ್ಪುಗ. ಚಾ ರೆಡಿ ಆಯ್ಲಕ್ಕನೆ ಫೋನ್ ಮಲ್ಪರೆ ಬಂಡೇರು. ಬೊಕ ಜೋರು ಬರ್ಸಲ ತೋಜಿದನು. ಯಾಕಂದ್ರೆ ಒಂಚೂರು ಮಧ್ಯಾಹ್ನ ತೆಡಿಲ್ಲ ಇತ್ತನು. ಇತ್ತೆ ನನ್ನ ಒಂಜಿ ಊರು ಗೊತ್ತು ಜಮ್ಮ ಅವಳು ಪುಡ ಒಂಜಿ ವಾರ ಕಂಟಿನ್ಯೂಸ್ ಬರ್ಸ. ಒಂಜಿ ಬರ್ಸ ತೋಜಿದನು, ಫುಲ್ಲು ಕತ್ತಲೆ ಆತಂದು. ಗಂಟೆ ಆತನ ನಾಲರೆ ಅಂಚಿದ್ದು. ಓ ಹಾಂ, ಗಾಲಿಲ ಬರೋದುಂಡು ತುಲೆ ಅಂದೆಯಾ. ಜೋರು ಬರ್ಸಲ ತೋಜಿತಂಡು, ಕತ್ತಲೆ ಆತನ ಪೂರ ಕೊಡಿಡ್ಲ. ಇತ್ತೆ ಹೇಮಕ್ಕೆ ಎಂಚ ಬರ್ಪೇರ ಮಾರೆ, ಎಂಚ ಮಲ್ ಬರ್ಪೇರ ಅಂದ್ ಗೊತ್ತುಜಿ ಎಂಕ್. ಹಾರೆತೊಂದು ಬರೊಂದುಂಡು ಜೋರುಡು ಬರ್ಸ. ಇಂಚ ಬರ್ಸ ಬತ್ತಂಡ ತೆಡಿಲ್ಲ ಸಡನ್ಲಿ ಬರ್ಪಿನಿ. ಒರೊರ ದುಂಬು ಪೂರ ಅಂಚತ್ತ ಮೆಲ್ಲ ಮೆಲ್ಲ ಸ್ಟಾರ್ಟ್ ಆದ್ ಬೊಕ್ಕ ಜೋರುಡು ಅಂತುಂಡು. ಇತ್ತೆ ಸಡನ್ಲಿ ಜೋರುಡೆ ಸ್ಟಾರ್ಟ್ ಆಪಿನಿ. ಏಪ ಬರ್ಪುಂಡು ಗೊತ್ತಾಪುಜಿ. ಇತ್ತೆ ಅಂಚೆನೆ ಇತ್ತೆ ತೆಡ್ಲುಲ ಉಂಡು ತೋಜುಂಡು. ಜೋರು ಗಾಳಿ. ಓ ಗಾಳಿ ಅಬ್ಬಾ. ಮೊಬೈಲ್ ಪತ್ತೆರ್ಲ ಪೊಡಿಗೆ ಆಪುಂಡು. ಹಾ, ಬರ್ಸ ಬರುಡು ತುಂಬೆ ಬತ್ತಾರ. ಯಾನೆ ಪನ್ಪಿನಿ ಹೇಮಕ್ಕೆ ತೆಂಚ ಬರ್ಪೇರಾ. ಕತ್ತಲೆ ಕತ್ತಲೆತ ಪೋಡಿಗೆ ಆಯ್ತಾ? ಓ ಓ ಪೋಡಿಗೆ ಮರತಟ್ಟು ಬುರಾಯಿ. ಓಕೆ, ಕಮ್, ಚಾ ರೆಡಿಯಾ ಒಂದುಂಡು ದಿಕ್ಕೆಲ್ಡ್ <laughs> ಗ್ಯಾಸ್ಡ್ ಆಂಡ್. ಇತ್ತೆ ಬಂದ್ ಮಲ್ಪುಡು ಇರೆಗ್ ಬೆಚ್ಚ ದೇಗ್ ಅಂದಿ ಯಾನ್ ಪಂಡ ತೀರ್ಕೊ ಅಲ್ಲ ಕರೆಂಟ್ಲ ಪೋಂಡು ಈರ್ ಪಂಡರ ಓಲ್ ತಿಕ್ಕುಂಡೊಂದು. ಯಾನ್ ಇಲ್ಲಾರ್ದೆ ಪತ ಬತ್ತೀನಿ ಅವು ಶಾಂತಿಯಕ್ಕ ನಂಗಡ್ಡೆ ಇತ್ತು ನಂದು. ಹಾಂ, ಇಂದು ಬೇರೆ ಗೋಡೆ ಶಾಂತಿಯಕ್ಕ ನಂಗಡ್ಡೆ ಕಂತಿನ ಅಂದ್ ಡೌಟಿಂಗ್. ಚಾ ಕೊದಿ ಕೊದಿದು. ಓ ಇದೇ ಬರ್ಚಮ್ಮ. ಓ ದಾದೆ ಬಾ.
ಯಾನ್ ಪನ್ಪೆ ಒಂಜಿ ಹೇಮಕ್ಕ ಗುಪ್ಪಾಡೆ.
ರಡ್ಡ್.
ಹಾಂ, ಅಂದ್ ಎಂಕ್ ಇಷ್ಟ ಇಜ್ಜಿ ತಿಂಡಿ.
ನೀರೇನು?
ಎಂಕ್ ತಿಂಡಿ ಆತು. ಯಾನ್ ಆತ್ ಇಷ್ಟ ಮಲ್ಪುಜಿ ತಿಂಡಿ. ಬೊರ್ಚಿ, ಈ ತಿನ್ಲೆ.
ಇಷ್ಟ ಕಷ್ಟದ.
ಈ ತಿನ್ಲೆ.
ಯಾನ್ ಇದು ತಿನ್ಪುಜಿ.
ಅರೆ ಅಲ್ಲೇ, ಈ ತಿನ್ಲೆತಾ?
ಸಾರು.
ಸಾರು ಪಾಡುವ, ಸಾರು ಬಾಯ್.
ಈ ವೆದರ್ ನಿಂಚ ತೂವನ್
<laughs> ಅಂದ ಅವು ಅಲ್ಪ ಲಾಯ್ಕ್ ಉಂಡು ಸೀನರಿ. ಓಕೆ, ಎಂಕುಲು ಚಾತ ಟೀ ಪಾರ್ಟಿನಿ. ಹೇಮಕ್ಕ, ಇರೆಗ್ ತಿನ್ಲೆ, ಎಂಕ್ ಬೊರ್ಚಿ.
ಅಮ್ಮ, ಮೇರ್ ಚಾಟ್ ಮುರ್ಕಾದೆ ತಿನ್ಪಿನಿ.
ಅಂದ ನೀ ಸಾಂಬಾರ್. ಓಕೆ, ಎಂದು ಅರೆಗ್ ಎಂಕ್ ಎಂಕ್ ಬೊರ್ಚಿ ಬಂಡಯ್ಯ ನಾರು ದೀತೇರು. ಗೋಲಿ ಬಜ್ಜಿ ಸಪ್ಪ ಆಯ್ತು.
ಲಾಂಗು.
ಮುಲ್ಪಜ್ಜಿ ಲಾಂಗು.
ಅತ್ತು ಮುಲ್ಪ ಮುಲ್ಪನೆ ಓಲ್. ಅವು ಯಾಕೆ ಎಕ್ಸ್ಪೀರಿಯನ್ಸ್ ಎಲ್ಲ ಲಾಂಗು.
ಲಾಂಗು ಇಜ್ಜಿ ಮುಲ್ಪ, ಲಾಮಿಲ್ಲ.
ಮೇರ್ ಬಂಡೆ ರೆಕಾರ್ಡ್ ಮೇಗ್ ಬೈದು.
ಊರು.
ಮೂಲೆ.
ಅಂದ ಓಲ್.
ಅಕ್ಕ ಮಂಡ.
ಅವೇ ಓ.
ಉದಾರಿನ.
ಅಂದೆ ಅವು ಅವೇ ಅವೇ.
ಅವೇ ಅವೇ.
ಐಕೆ ಪಿಡೆ ಪುಡಿ ಗೊಬ್ಬರ ಬಲ್ಲಿ.
ಹಾ, ಅವನು ಅಲ್ಲಿಗೆ ಹೋಗ್ತಾನೆ ಆಟಲಿಗೆ, ಅದಕ್ಕೆ ನಾನೊಂದು ಬಿಲ್ಡಪ್ ಕೊಟ್ಟದ್ದಷ್ಟೇ. ಹೇಮಕ ಚಾ ಬರ್ದು ಪಿದಡಿಯರು. ಗಾನ ಬಾಯ್ ಬನ್. ಏ, ರೈನ್ ಕೋಟ್ ಪಡ್ಲಿ ಅತ್ತ ಅರ್ಧಡ್ ಬತ್ತನದ ಅಲ್ಪ. ಹಾಂ ಹಾಂ, ಎಲ್ಲ ಕಾಣೆಂಗೆ ಸ್ಪೆಷಲ್ ಬರ್ಪುಂಡು, ಶೇರ್ ಮಲ್ಪುವ್ಯಾನ್. ರಡ್ಡು ರಡ್ಡು ಬುತ್ತಿಡು, ರಡ್ಡು ಮಲ್ಲ ಮಲ್ಲ ಬುತ್ತಿಡು. ಬಾಯ್. ಮೊಬೈಲ್ ಬತ್ತುಂಡಾರ? ಹಾ, ಮೆಲ್ಲ ಬೋಲೆ.
ಬರ್ಸಾಡು ನಾನೇ ಒಕ್ಕ.
ಹಾ, ಓಕೆ, ಟಿವಿ ಬಂದ್ ಮಲ್ಪು ರಪ್ಪ. ಬಂದು ಟಿವಿ ಬೊಚ್ಚು ಬೊಚ್ಚಿ, ಬಂದು ಟಿವಿ ಬೊಚ್ಚಿ. ಓ ತುಗ ಫಸ್ಟ್ ಏನು ಬರಪೆ ಬೊಕ್ಕಿ ಬರಿಲ್ಲ, ಬರೆದು ಕೊರ್ಪೆ ಪೂರ ಕನ ಟೇಬಲ್ ಕನ. ಎಂಗ್ಲ ಚಾತ ನನ್ನ ದೀಜ್ಜಿ ಮೇಗ್ ಬರೆ ಬರೇರ ಕುರ್ಜಿಂಡ ಮೇ. ಏನವಿದು ಪುಸ್ತಕ ಇಂಚ? ಹಾ, ಏನದು ಪುಸ್ತಕ ಇಂಚ? ಅವು ಇಂಚ ಅಂಚ ಮಲ್ಪುನು. ಕೊರು, ಪೆನ್ಸಿಲ್ ಕೊರು. ಗಿ ಗು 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 ಗುರು ಗೆ ಗೈ. ಕನ್ನಡ ಕಾಪಿ ಎಲ್ಲ ಬರೀಪೆ. ಅಂಚನೆ ಬರೆಯುಡು ಶೋಕ್ ಮಂತದ್ದು.
ಐನ ಐನ.
ಹಾಂ, ಫೈವ್ ಟೈಮ್ಸ್ ಡೇಟ್ ಪಾಡು. ಅತ್ತಮ್ಮ, ಅದು 23 ಎತ್ತತ್ತ? 21, 22, 23, ಇದು 23? ಹಾಂ, 23, 24ದಂದು. ಒಡಮುಟ್ಟಾಂಡು ಚೇ ಚೇ ಸರಿ.
ಮೇಲೆ ಗುಡ್ಡು ಮಾಡ್ದಿದ್ದಾರ?
ಇಜ್ಜಿ. ಚೋ.
ಮಾರಿ ಕೈ ತಾಗು.
ಚೋ ಚೋ. ಇಂಗ್ಲೀಷ್ ಕಾಪಿ ಓಡಿ ಮುಟ್ಟ ಸಿಸ್ಟರ್ ಮುಟ್ಟ ಎಂಡ್ ಆತಡು. ಐತಕ್ಕ ಮುಲ್ಪ ಪೊರ್ಲು ಮಲ್ತ ಕಂಟಿನ್ಯೂ ಮಲ್ಪು, ಗೊತ್ತಾಣದ? ಹಾಂ, ಬೇಗ. ಓಕೆ, ಯಾನ ಕೊಲ್ಲತ್ತರು ಕನ್ಪದೀನಿ. ಸೊ ಕೊಲ್ಲತ್ತರುತ್ತ ಮಂಡೆಗಿತ್ತದು ನಮ್ಮ ನೀರ್ದೊಲೆ ಪಾಡೋಡು. ದಾಯೆ ಪಂಡ ಒಂತೆ ಸುಮಾರು ಪೊರ್ತು ಐತ ಉಂದು ಪೂರ ಪೋಡು ಐತ. ಆಮೇಲೆ ಗಲೀಜು ಪೂರ ಇಪ್ಪುನತೆ ಪೂರ ಪೋಡು. ಐಕೋಸ್ಕರ ನೀರು ರೆಡಿ ಮಲ್ದೆ. ಇತ್ತೆ ನೇನು ಮುಟ್ಟೆ ಬುಗ್ಗಿತ್ತದು ಪಾಡ್ಗ. ಕರೆಂಟ್ ಎಲ್ಲ ಪೋಂಡು. ನನ್ನ ತೆಕ ಏಪ ಬರ್ಪುನ ಗೊತ್ತುಜಿ. ಇಂಕ್ ಬತ್ತನ್ ಕರೆಂಟ್. ಇಂಕ್ ಎಲ್ಲಿಯ ಕೊಲತರು ಮಸ್ತ್ ಇಷ್ಟ ಇಲ್ಲಿಯ. ಓಕೆ, ಐತ ಮುಟ್ಟೆ ಮಾತ್ರ ದಕ್ವ. ದುಂಬು ಚಟ್ನಿ ಮಲ್ತೊಂತೀರ ಐತ ಮುಟ್ಟೆ ಪೂರ ಹೋಗುತ್ತನೆ ನಂಗದ ಪೂರ ನಂಗ ಬಂಗುಡೆದ ಕೊಲ್ಲತರ್ತನ ಮೇ ಬಿ ಗೊತ್ತು ಜಿಂಕ್. ಚಟ್ನಿ ಮಲ್ತೊಂತೀರ ಮುಟ್ಟೆದ. ಎಂತೆ ಮಲ್ಪುಜಿ. ಓಕೆ, ಮುಲ್ಪ ಯಾನ್ ನುಂಗೆಲ್ ಸಾರ್ಗ್ ಸಾಮಾನ್ಲ ಜೈದೆ. ಲಾಸ್ಟ್ ಒಂಜಿತ್ತೀನಿ ಇಂಕಲ್ನ ಅಮ್ಮ ಕೊರ್ತಿನ ತಾರೈ ಅಂಚದೀನಿ ಅವು ಕಜಿಪ್ಪು ನುಂಗೆಲ್ ಸಾರು. ಮನೆ ತೆಲ್ಲೆಂಗ್ಲೆ ಕ್ರಾಯಗೆ ಕನವಡ ಆಪುಂಡು ತಾರೈ ಅಂಚ. ಓಕೆ, ನೀನು ಕಡಾರೆ ಪಾಡ್ಗ, ಕಡಾರೆ ಪಾಡ್ದು ಬೆಂದೂರು ಸೂಪ್ ಪಾಡ್ಗ. ಓಕೆ, ಮರಿಯಾಲ ಸ್ಪೆಷಲ್ ಕಜಿಪ್ಪು ರೆಡಿ ಆಂಡೆ. ಪೆಲ್ತರಿಲ್ಲ ನುಂಗೆಲ್ಲ, ಪೆಲ್ತರಿಲ್ಲ ನುಂಗೆಲ್ಲ. ಅಂಚನೆ ಪಿರೊಂಜಿ ಸೈಡ್ ಬೆಚ್ಚ ನೀರು ಇತ್ತೆ ಗಹನಿಗೆ. ಐಕ್ ಒಂಚೂರು ತೆಮ್ಮ, ಐಕೋಸ್ಕರ ಬೆಚ್ಚ ನೀರು ಮತ್ತೆ ಮರಿಯಲತೆ. ಅಂಚ ಅದು ಬೆಚ್ಚ ನೀರೇ ಬರ್ಪಿನಿ. ಓಕೆ.
ಓಕೆ, ಈ ಬ್ಲಾಗ್ ನಾನು ಹೆಣ್ಣು ಮಲ್ತೊಂದುಲ್ಲೆ. ಬೊಕ್ಕೊಂಜಿ ವಿಷಯ, ಮೆಗ್ದಿನ ಡಿಸ್ಚಾರ್ಜ್ ಆಂಡ ಐತಾರ. ದುಂಬು ಪೂರ ಐತಾರ ಬುಡೊಂದಿಜ್ಜಾಂಡ್ ಲೇಡಿ ಗೋಶಂಡ್, ಇತ್ತೆ ಬುಡ್ಪೇರು. ಅಂಚ ಐತಾರ ಡಿಸ್ಚಾರ್ಜ್ ಆಂಡ್ ಇಲ್ಲಗ್ ಬೈದೆರ್. ಯಾನೇಂದಿತ್ತೆ ಸೋಮವಾರ ಮಿನಿ ಡಿಸ್ಚಾರ್ಜ್ ಆತುಂಡ ಯಾನ್ ಗಹನನ ಸ್ಕೂಲುಗು ಬುಡ್ದು ಅಡೆ ಇಲ್ಲಾಗ ಪೋದು ಮನಿಲ್ಲಾಗ ಅಲ್ಪ ಪೂರ ಕ್ಲೀನ್ ಮಲ್ಪರ ಕ್ಲೀನ್ ಪೂರ ಮಲ್ತದ್ದು ಬರಡು ನೇಂದಿತ್ತೆ. ಬಟ್ ಐತಾರ ಆಂಡ್ ಎಂಕ್ ಹುಷಾರ್ಲ ಇಜ್ಜಾಂಡ್. ಅಪಗ ಅಪಗಾತಿ ರಿಕವರಿ ಆಯ್ನಾತ್ರ ಯಾನ್. ಅಂಚಾದ್ ಎಂಕ್ ಪೋರ್ಲ ಇಜ್ಜಿ. ಬೊಕ್ಕ ಎಂಕ್ ಡಿಸ್ಚಾರ್ಜ್ ಮಧ್ಯಾಹ್ನ ದೊಕ್ಕ ಗೊತ್ತಾಯ್ನಿ, ಐಕೋಸ್ಕರ ಅವು ಕ್ಯಾನ್ಸಲ್ ಆಂಡ್. ಪಾಪ ಅಮ್ಮಗ್ ಮುರಣಿ ಬತ್ತದ ಬೇಲೆನೇ ಬೇಲೆ. ಪಾಪ ನುಪ್ಪಾವುಡು, ಕಜಿಪಾವುಡು, ಅಲೆನ್ ಮೀಪಾವುಡು, ಬಾಲೆನ್ ಮೀಪಾವುಡು, ಎಬ್ಬೋ ದೇವರೇ, ಕ್ಲೀನ್ ಆವಡು. ಶ್ಯೆ, ಎಂಕ್ ಎನ್ನುದು ಬೇಜಾರಾಂಡ್ ಅಮ್ಮನ. ದಾದ ಅನ್ಪುನು, ಮುಟ್ಟ ಆತುಂಡ ಯಾನ್ ರಪ್ಪ ಪೋದಾಂಡ ಬೈದ್ವೆ ಆಪುಜತ್ತೆ ಪೋರೆ. ಅಂಚಾದ್ ತೂಕ ಬಾಲೆ ತಿಟ್ಟಿ ತೊಟಿಲ್ಗ್ ಅವೇ ಲೆಕ್ಕಣ 14 ದಿನ, 4 ತಾರೀಕಿಗೆ ದಾನ ಬೂರುನು ಶುಕ್ರವಾರ. ಏನ ಮಲ್ಪುವೆರಂದು ಗೊತ್ತುಜ್ಜಿ. ತೂಕ ಏನಾಪುಂಡು ಪಂದ್. ಓಕೆ, ನನ್ನ ಹಸ್ಬೆಂಡ್ ಬತ್ತದು ಎಂಕ್ಲೆ ದೀಪ ದಿಯೋಡು, ಎಂಕ್ಲೆಗ್ ಆಪುಜತೆ ದಿಯರೆ. ಸೊ ಇಂಥ ವ್ಲಾಗ್ನೇ ನೆನ್ ಮಲ್ತೊಂದುಲ್ಲೆ. ಗಹನ್ ಅಂಚನೆ ಮೀಯರೆ ಬೋತೆ ಆಯಗ್ ಯಾನ್ ಮಿನಿ ಕೈತಲ್ ಕುಲ್ಜಿಂಡ ಒಂಜಿಲ ಓದುಜೆ. ಸೊ ಇಂಥ ವ್ಲಾಗ್ನೇ ನೆನ್ ಮಲ್ತೊಂದುಲ್ಲೆ. ಇನಿತ ಈ ಎಲ್ಲಿ ವ್ಲಾಗ್ ಇಷ್ಟ ಒಂಜಿ ಲೈಕ್ ಕೊರ್ಲಿ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ. ನಮಸ್ತೆ.